Hi hello friends, welcome back to another video. ಇವತ್ತು ನಾನು ಉಪೇಂದ್ರ ಅನ್ನೋ ಸಿನಿಮಾನ ರಿವ್ಯೂ ಮಾಡ್ತಾ ಇದ್ದೀನಿ. ಈ ಸಿನಿಮಾ ನೀವು ನೋಡ್ತಾ ಇರ್ಬೋದು, ಪೋಸ್ಟರ್ನಲ್ಲಿ ಸೆಲೆಬ್ರೇಟಿಂಗ್ 25 years ಅಂತ ಹಾಕಿದ್ದಾರೆ. ಹೌದು, ಇದು ಫಸ್ಟ್ ಟೈಮ್ 1999ರಲ್ಲಿ ರಿಲೀಸ್ ಆಗಿತ್ತು. ಆ ಟೈಮಲ್ಲಿ ತುಂಬಾ ಕ್ರೇಜ್ ಹುಟ್ಟಿಸಿರುವಂಥ ಸಿನಿಮಾ ಇದು. ಇದರಲ್ಲಿ 3 ಜನ ಹೀರೋಯಿನ್ನು, ರವೀನಾ ಟಂಡನ್, ಪ್ರೇಮ ಹಾಗೂ ದಾಮಿನಿ. ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಉಪೇಂದ್ರ ಅವ್ರದ್ದು, ಸಂಗೀತ ಗುರುಕಿರಣ್ ಅವ್ರದ್ದಿತ್ತು. ಶಿಲ್ಪಾ ಶ್ರೀನಿವಾಸ್ ಅನ್ನೋರು ಇದರ ನಿರ್ಮಾಪಕರಾಗಿದ್ದರು. ಈ ಸಿನಿಮಾ ಬಂದಾಗ ನಾನಂತೂ ಆವಾಗ ಎರಡನೇ ಕ್ಲಾಸ್ ಇದ್ದೆ. ನಮಗೂ ನನ್ನ ಮಾವ ಒಬ್ಬರಿದ್ದಾರೆ ಶಿಕಾರಿಪುರದಲ್ಲಿ, ಅವ್ರಿಗೆ ಅವಾಗ ಸಿನಿಮಾ ಕ್ರೇಜ್ ತುಂಬ. ಅವ್ರ ಹತ್ರ ಒಂದು ಅಟ್ಲಾಸ್ ಸೈಕಲ್ ಇತ್ತು. ನಮ್ಮ ಮಾವ ನನಗೆ ಸೈಕಲ್ ಹಿಂದ್ಗಡೆ ಕೂರಿಸ್ಕೊಂಡು ಈ ಸಿನಿಮಾ ನೋಡಲಿಕ್ಕೆ ನಮ್ಮೂರು ಸಾಗರ, ಶಿವಮೊಗ್ಗ ಡಿಸ್ಟಿಕ್ ಸಾಗರದಲ್ಲಿ ಅವಾಗ ಸಾಗರ ಟಾಕೀಸ್ ಅಂತ ಒಂದು ಥಿಯೇಟ್ರ್ ಇತ್ತು. ಭಾಳ ಚೆನ್ನಾಗಿತ್ತು ಆ ಥಿಯೇಟ್ರು, ಇವಾಗ ಒಡೆದಾಕಿದ್ದಾರೆ. ಆ ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿದ ನೆನಪಿದೆ ನನಗೆ. ಎರಡನೇ ಕ್ಲಾಸ್ನಲ್ಲಿ ನಾನು ಫಸ್ಟ್ ಟೈಮ್ ನೋಡಿರೋಂಥ ಇದು ಸಿನಿಮಾ ಇದು ಆ ಟೈಮಲ್ಲಿ ಥಿಯೇಟ್ರಲ್ಲಿ. ಸೊ ಆ ಸಿನಿಮಾ ಮತ್ತೆ ಇವಾಗ 25 ವರ್ಷ ಆದ ನಂತರ ಮತ್ತೆ ರೀ ರಿಲೀಸ್ ಆಗಿದೆ. ಹಾಡುಗಳು ತುಂಬ ಚೆನ್ನಾಗಿದೆ ಈ ಸಿನಿಮಾದಲ್ಲಿ. MTV ಸುಬ್ಬುಲಕ್ಷ್ಮಿಗೆ ಅನ್ನೋ ಒಂದು ಹಾಡು ಎಷ್ಟು ಫೇಮಸ್ ಆಗಿತ್ತು ಅಂದರೆ, ಆ ಟೈಮಲ್ಲಿ ನಾವೆಲ್ಲ ಶಾಲೆಗೆ ಹೋಗೋ ಟೈಮಲ್ಲಿ ಕರೆಕ್ಟಾಗಿ ಬೆಳಗ್ಗೆ ಬೆಳಗ್ಗೆ ಉದಯ ಟಿವಿಲಿ ಆ ಹಾಡು ಹಾಕೋರು. ಭಾಳ ಕ್ರೇಜ್ ಅವಾಗ ಆ ಹಾಡು. ನಮ್ಮ ಶಾಲೆಗೆ ಹೋಗೋ ಆಟೋ ಬಂದು ನಿಂತ್ಕೊಳ್ಳೋಕ್ಕೂ ಆ ಹಾಡು ಬರೋಕ್ಕೂ ಕರೆಕ್ಟಾಗಿ ಟೈಮು ಭಾಳ ಸೆಟ್ ಆಗ್ತಿತ್ತು. ಸೊ ಇವೆಲ್ಲ ನೆನ್ಪು ಮಾಡಿಕೊಂಡ್ರೆ ಎಷ್ಟು ಬೇಗ 25 ವರ್ಷ ಹಾಗೆ ಹಾರೋಗ್ಬಿಡ್ತಪ್ಪ ಅಂತ ಅನಿಸುತ್ತೆ. ಸೊ ಆ MTV ಸುಬ್ಬುಲಕ್ಷ್ಮಿಗೆ ಹಾಡು ಉದಯ ಟಿವಿಲಿ ಪದೇ ಪದೇ ಹಾಕ್ತಾಯಿದ್ರು. ಆ ಟೈಮಲ್ಲಿ ಇಷ್ಟೊಂದು ಚಾನಲ್ಸ್ಗಳೆಲ್ಲ ಇರಲಿಲ್ಲ ಆವಾಗ. DD1, Udaya TV, ಒಂದು 2-3 ಚಾನಲ್ಗಳು ಬಿಟ್ಟರೆ ಬೇರೆ ಜಾಸ್ತಿ ಚಾನಲ್ ಇರಲಿಲ್ಲ ಕನ್ನಡದಲ್ಲಿ. ಹಾಗೆ ಉಪೇಂದ್ರ ಸಿನಿಮಾ ಬಗ್ಗೆ ಮಾತಾಡೋದಾದರೆ ತುಂಬ ಒಳ್ಳೆಯ ಸಿನಿಮಾ. ಸೊ ನಾನು ಅನ್ನೋ ಒಂದು ಕಾನ್ಸೆಪ್ಟನ್ನ <laughs> ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಉಪೇಂದ್ರ ಅವರು ಇದರಲ್ಲಿ. ಹಾಗೂ ಆ ಫಿಲ್ಟರ್ ಇರೋ ಬೀಡಿ, ಹಾಗೂ ಏನಿಲ್ಲ ಏನಿಲ್ಲ ಅನ್ನೋ ಸಾಂಗು, ಆಮೇಲೆ MTV ಸುಬ್ಬುಲಕ್ಷ್ಮಿಗೆ, ಆಮೇಲೆ 2000 ಅಲ್ಟ್ರಾ ಮಾಡರ್ನ್ ಅಂತ ಒಂದು ಸಾಂಗ್ ಇದೆ. ಸೊ ಎಲ್ಲ ಸಾಂಗು ನಿಮಗೆ ತುಂಬ ಚೆನ್ನಾಗಿದೆ. 3 ಜನ ಹೀರೋಯಿನ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಒಂದು ಸಂಚಲನ ಸೃಷ್ಟಿಸುವಂಥ ಸಿನಿಮಾ. ನೀವೇನಾದರೂ ಮತ್ತೆ ಈ ಸಿನಿಮಾನ ಥಿಯೇಟರ್ನಲ್ಲೇ ಎಂಜಾಯ್ ಮಾಡಬೇಕಂತಿದ್ರೆ ಇವಾಗ ರೀ ರಿಲೀಸ್ ಆಗಿದೆ. ಸೆಪ್ಟೆಂಬರ್ 18ರಿಂದ ತೆರೆ ಕಂಡಿದೆ ರಾಜ್ಯಾದ್ಯಂತ. ನಿಮಗೆ ಮತ್ತೆ ಹಳೆ ನಾಸ್ಟಾಲ್ಜಿಕ್ ಮೂಮೆಂಟ್ಸ್, ನೀವು ಚೈಲ್ಡ್ಹುಡ್ಡಲ್ಲಿ ನೋಡಿರೋಂಥ ಸಿನಿಮಾನ ಮತ್ತೆ ನೋಡಬೇಕಂತಿದ್ರೆ ಈ ಸಿನಿಮಾನ ಮತ್ತೆ ನೋಡಿ. ಸೊ ಒಂದು ಒಳ್ಳೆ ಸಿನಿಮಾ ಬಂದಿದೆ ಉಪೇಂದ್ರ ಅವ್ರ ಕಡೆಯಿಂದ ಅಂತ ಹೇಳ್ಬೋದು. ಇದು ಅತ್ಯಾಧುನಿಕ 4K ತಂತ್ರಜ್ಞಾನದಲ್ಲಿ ರೀ ರಿಲೀಸ್ ಮಾಡಿದಾರಂತೆ. ಸೊ ನೋಡಿ, ಈ ರಿವ್ಯೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. So take care, bye.